ಅವ್ವ ಅವ್ವ, ಎಲ್ಲದೀವ? ಆರ್ತಿ, ಇಲ್ಲಿ ಬಾ ಇಲ್ಲಿ, ಟಿವಿ ನೋಡಾಕತ್ತೀನಿ ನೋಡ್ ಬಾ ಇಲ್ಲೇ. ಇಲ್ಲಿ ಕೂತ್ ಟಿವಿ ನೋಡಾಕತ್ತಿ ನೀ? ಎಷ್ಟೊತ್ತಾಯ್ತು ಅವ್ವ ಅವ್ವ ಅನ್ನಕತ್ತೀನಿ. ಹಿತ್ತಲ್ದಾಗ ನೋಡ್ದ್ಯಾ, ಕೊನ್ಯಾಗ ನೋಡ್ದ್ಯಾ, ಅಡಿಗೆ ಮನ್ಯಾಗ ನೋಡ್ದ್ಯಾ. ನಾಷ್ಟ ಬೇ, ಇಷ್ಟೊತ್ತಾದ್ರೂ ನಾಷ್ಟ ಇಲ್ಲ, ಹೊಟ್ಟೆ ಹಸ್ದೈತ್ ನನಗ. ನಾಷ್ಟ ಏನಾಗಿಲ್ಲ, ಅಡಿಗೆ ಮನೆಗೆ ಇರ್ಬೇಕು ನೋಡು, ಹಾಕೊಂಬ ಹೋಗ್ ನಿನ್ಗಿಟ್ಟ ನನಗೆ. ಅಲ್ಲಿ ಏನೂ ಇಲ್ಲ, ಅದಕ್ಕ ನಿನ್ ಕೇಳಾಕ್ ಬಂದೆ ನಾನು. ಏನೂ ಇಲ್ಲ, ಇಷ್ಟೊತ್ತಿಗೆ ಮಾಡ್ತಿದ್ಲಲ್ಲ. ತಡಿ. ತನುಜ, ಏ ತನುಜ, ಬಾ ಇಲ್ಲಿ. ಏನ್ರ ತಿರಿ, ಎದಕ್ ಕರೆದ್ರಿ ನನ್ನ? ನನಗೂ ಒಳಗ್ ಕೆಲಸ ಅದಾವ. ಕೆಲಸ ಇರೋಲ್ಯಾಕವ? ನಾಷ್ಟನ ಏನು ಮಾಡಿಲ್ಲತ್ಲ. ಇಟ್ಟೊತ್ ಹೊತ್ತಾದ್ರೂ ನಾಷ್ಟ ಏನ ಮಾಡಿಲ್ಲ. ಇಟ್ಟೊತ್ತಿಗೆ ದಿನ ಎಲ್ಲಾರು ತಿಂತಾರ ಅಂತ ಗೊತ್ತಿತ್ತಿಲ್ಲ ನಿನಗೆ? ಎದಕ್ ಮಾಡಿಲ್ಲ ನಾಷ್ಟ? ನೀವೇ ಅಂದ್ರಲ್ರಿ ಅತ್ರಿ ಮೊನ್ನೆ, ಏನ್ ದೊಡ್ಡ ಬಾರಿ ಮಾಡ್ತಾನ, ಅದೇ ಒಂದ್ ನಾಲ್ಕು ಕೆಲಸ ಒಂದ್ ನಾಲ್ಕು ಮಾಡಿ ಕಸ ಅಂದ್ರಲ್ಲ. ನೀವೇ ಮಾಡ್ಕೊರಿ, ನಮಗೆ ಎಟ್ ಬೇಕು ಅಟ್ ಮಾಡ್ಕೊಂಡೆ. ನನಗ, ನನ್ ಗಂಡಗ, ಮಾಮರ್ಗಿ, ದೊಡ್ಡ ಮಾಮರ್ಗಿ ಅಷ್ಟ್ ಮಾಡ್ಕೊಂಡೆ. ನಿಮ್ಮಿಬ್ರಿಗೆ ಬೇಕಾದ್ರೆ ನೀವ ಮಾಡ್ಕೊರಿ. ಯಾಕಂದ್ರೆ ಏನ್ ಉಪ್ಪಿರಲ್ಲ, ಖಾರ ಇರುದಿಲ್ಲ, ಹಂಗ ಹಿಂಗ ಎಲ್ಲಾರ್ಕು ಒಂದೊಂದ್ ಹೆಸರು ಇಡ್ತೀರಿ. ಎಲ್ ಮಾಡ್ಕೊತ್ ಕುಂದ್ರು ನಿಮಗ? ಬೇಕಾದ್ರೆ ನೀವ ಮಾಡ್ಕೊರಿ. ನಮಗ ಅಟ್ ಮಾಡ್ಕೊಂಡಿದ್ದೇವಿ ನಾವು, ತಿಂದು ತೊಳೆದು ಇಟ್ಟಿನಿ. ಮಧ್ಯಾಹ್ನ ಆದ್ರ ಅಟ್ಟದೈತಿರಿ ಅಡಿಗೆನೂ ನಮ್ ಪೂರ್ತಿ ಕಟ್ಟೆ ಮಾಡ್ಕೊತೀನಿ. ರಾತ್ರಿ ಉಳಿತಂದ್ರೆ ಬಿಟ್ಟಿರ್ತೀನಿ. ರಾತ್ರಿ ಅಡಿಗೆ ಉಳಿಲಿಲ್ಲ ಅಂದ್ರೆ ಅದನ್ನ ಇಟ್ಟು ನಮ್ ಪೂರ್ತಿ ಕಟ್ಟೆ ಮಾಡ್ಕೊತೀನಿ. ಇನ್ನು ಮುಂದೆ ನಿಮ್ದು ನೀವು ಮಾಡ್ಕೊಳ್ಳೋದು ತಿನ್ನೋದು ಗೊತ್ತಾಗಬೇಕಲ್ಲ ನಿಮಗೂ ಅನ್ನೋ ಮಾತು ಕೂತತ್ತೀರಿ. ನೋಡ್ಬೇ, ಎಷ್ಟ್ ಸೊಕ್ಕೈತಿ ನಿನ್ ಸೊಸಿಗಿ, ಹಂಗಂದ್ ಹೊಕ್ಕ ತಡ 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 ತಡ. ಅಲ್ಲ, ನಾಷ್ಟ ಮಾಡಿಡಾಕ್ ಆಗಲ್ಲತ್ತ, ನಿಮ್ ನೀವ್ ಮಾಡ್ಕೊಂಡ್ ತಿನ್ರಿ ಅತ್ತ. ಎಲ್ಲಾ ಇಲ್ಲಿದು ತನ್ ತವ್ರ ಮನೆಗಿಂದ ತಂದಂಗ್ ಮಾಡ್ತಾ. ಸೊಕ್ಕ ಬರ್ಲಾರ ಏನ್ ಮಾಡ್ತೈತಿ? ಹತ್ಯಾವ್ ನೀರ, ಮತ್ತೇನೈತಿ, ಅದಕ್ ಮಾಡ್ತಾಳತ್. ಅಲ್ ಬೇ, ಮತ್ ದಿನ ಪಗಾರ ಕೊಡ್ತಾನ ಅಂತಂದಿ ಸಂತು, ಮತ್ ನಿನ್ನೆ ಕೊಟ್ಟೆ ಇಲ್ಲಲ್ಲ ಅವಿಸ್ತಿ ಸುಗೋಬೆ. ಹೋಗಿ ಏನಾರ ಒಂದು ಇದು ತರುನು ಸರ ಬಂಗಾರದ. ಹಂಗ ಅವು ಈಗ ತೋತ್ ನಾ ತೋತ್ ಅಂದ್ರ ಅವು ಏನಾಗ್ತಾವ ಏನ್ ಸುದ್ದಿ ಗೊತ್ತಾಗೋದಿಲ್ಲ. ಇಸ್ಕೋ, ಕೊಟ್ಟಿಲ್ಲಲ್ಲ. ಹೋಗಿ ಏನಾರ ತಗೊಂಬರೋನು, ಅಲ್ಲೇ ಹೋಟೆಲ್ ಚಲೋ ಊಟ ಮಾಡಿ ಬರೋನು. ರೊಕ್ಕ ಬಂದಾವ ಕೈಯಾಗ, ಮತ್ತೇನ್ ಮಾಡಿರಿ? ಬಂಗಾರ ತರ್ತೀರಿ, ಹೊರಗ ನಾಷ್ಟನು ಮಾಡಿ ಬರ್ತೀರಿ. ನೋಡ್ತೀನಿ ನಾನು ಹೊರಗಿಂದ ಎಷ್ಟು ದಿನ ತಿಂತೀರಿ. ಹೌದ್ ನೋಡ ಹುಡುಗಿ, ಕೊಟ್ಟೆ ಇಲ್ಲ ನಿನ್ನೆ ಅವ ರೊಕ್ಕ. ಕೇಳ್ತೀನಿ ತಡಿ, ಬರ್ಲಿ. ಕೇಳ ಮತ್ತ. ನೀ ಹಂಗ ಬಿಟ್ಟಿ ಅಂತಂದು ಅವಿಷ್ಟು ಈಕಿನೇ ತೊಗೊಂಡ್ ಕೂತಾ ನೋಡು. ಮತ್ ಹಿಂದಾಗಡೆ ಇಲ್ಲಿದ ಅಲ್ಲಿದ್ ಹೆಸರು ಮಾಡ್ಕೊಂಡ್ ಬರ್ತಾ. ಇವಕ್ಕೇನೈತಿ ಹಿಂದ, ಏನ್ರ ತರುವಂತ ಕೆಪಾಸಿಟಿನೇ ಇಲ್ಲ. ಹೌದ್ವಾ ಹೌದು, ನಿಮಗೆ ಎಲ್ಲ ಬಾಳ ಈಡಿಗೆ ಮಾಡ್ತಾರ ತವ್ರ ಮನ್ಯಾಗ, ಮತ್ ನಮ್ದು ಬಡತನ ಐತಿ ಅದಕ್ ಮಾಡುದಿಲ್ಲ ಅಂತಾರ ಇಲ್ಲಿ ಕೂತು. ಬಡತನ ಇದ್ರು ನಿಮ್ದಕ್ಕೆ ಯಾರು ಆಸೆ ಮಾಡ್ಯಾರ? ಆಸೆ ಮಾಡೋದ್ ಬಿಟ್ಟು ಯಾಕೆ ಅಂದಿಲ್ಲ ನಾನು. ನಿಮ್ದಿತ್ತಂದ್ರ ನಿಮ್ ಬಲ್ಲಿ ಇಟ್ಕೊಂಡ್ ಕುಂದ್ರಿ. ಆದ್ರ ಗಂಡ ನನ್ ಗಂಡ ಕಷ್ಟಪಟ್ಟು ದುಡಿಯಾತನ, ಅವ್ನ್ ಲೋನರ ಮುಟ್ಲಿ ಅನ್ನೋದು ನಂದು. ಅವ್ನ್ ಕಷ್ಟಪಟ್ಟಿದ್ ರೊಕ್ಕ ಅವನಿಗೆ ದಕ್ಕಲಿಗೆ ಹಂಗ್ ಮಾಡಾಕತ್ತೀರಿ. ತಡಿ, ಸಂತು ಕರಿತೀನಿ. ಸಂತು, ಏ ಸಂತು, ಬಾ ಇಲ್ಲಿ.
ಏನ್ ಬೇ, ಎದಕ್ ಕರೆಕತಿ? ನಾಷ್ಟ ಮಾಡ್ಬೇಕಂದ್ರ ನಿಂದೋ ಒಂದು ಕಡೆ ಏನ?
ಈ ಕಡೆ ಬಂದೇನಪ್ಪ. ಅಲ್ಲ, ನಿನ್ನೆ ರೊಕ್ಕನೇ ಕೊಟ್ಟಿಲ್ಲಲ್ಲ, ಹೋಗ್ ಬಂದಿಲ್ಲ ಗಾಡಿ ಮೇಲೆ, ಮತ್ತೆ ರೊಕ್ಕನೇ ಕೊಟ್ಟಿಲ್ಲಲ್ಲ, ಎಲ್ಲದಾವ ತಾಯಿಲಿ?
ಯಾಕ್ ಬೇ, ನೀ ಯಾಕ ಅಷ್ಟು ಸಿಟ್ಟಿಗೇರ್ ಕೇಳಾಕತಿ? ಹೌದು, ಏನಾರ ಒಂದಿಟ್ಟು ಖರ್ಚಿರ್ತಾವ ಮಾಡ್ತಾವು. ಎಲ್ಲ ದಿನ ತಂದು ನಿನ್ ಕೈಯಾಗ ಕೊಡ್ಬೇಕು ಅನ್ನೋದೇನ್ ರೂಲ್ಸ್ ಗೀಲ್ಸ್ ಐತೆನ? ಹಾ, ಏನ್ ರೂಲ್ಸ್ ಗೀಲ್ಸ್ ಐತಿ?
ಅದು ಅಲ್ಲದೆ ನೀ ಏನೋ ರೊಕ್ಕ ತಗೊಂಡ್ ಏನ್ ಮಾಡತ್ತಿಲ್ಲಲ್ಲ, ಹಾಳರಿ ಯಾಕೆ ಮಾಡ್ತೀರಪ್ಪ? ರೊಕ್ಕ ನನ್ ಬಲ್ಲಿ ಇರ್ತಾವು, ಬಾಳೆ ಮಾಡಿ ಕೊಡ್ತೀನಿ, ಆಮೇಲೆ ನೀವೇ ಒಂದ್ ಏನ್ರಿ ಒಂದ್ ವಸ್ತು ತಗೊಳಕತ್ರಿ, ಬಂಗಾರ ಹಿಂಗಾರ ಏನು ಮಾಡ್ಸ್ಕೊಳತ್ತ ಹೇಳಿದ್ದಲ್ಲ ನೀನೇ. ನಿನ್ನೆ ಅವು ಏನೋ ಅರ್ಥ ಕಟ್ಟೆ ಆಗೈತಿ, ಕೊಟ್ಟಿಲ್ಲ. ಅದು ಅಲ್ಲದೆ ನೀ ಇಷ್ಟ ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡತ್ತಿ? ಕೊಡಬೇಕು ಅಂತಂದೇನ ಬಾಂಡ್ ಪೇಪರ್ ಅಲ್ಲಿ ಸಹಿ ಮಾಡ್ಸೋದೇನ?
ಅಯ್ಯ, ಬಾಂಡ್ ಪೇಪರ್ ಮೇಲೆ ಸೈಗಿ ಮಾಡಿರ ನೋಡ್ರಿ ಅರ್ಥ ಮರ್ತು. ಅದಕ್ಕ ಪಾಪ ಅಟ್ ದಬ್ಬಾಳ್ಕಿ ಮಾಡಿ ಕೇಳಾಕತ್ತಾರ ಅತ್ತಿಯರ್ ನಿಮ್ ಮ್ಯಾಲ. ನಿನಗೆ ಯಾರು ಇಲ್ಲಿ ಕಡ್ಡಿ ಅಳಾಡ್ಸಕ್ ಬಾ ಅಂದಿದ್ರ ನಡ್ಬರ್ಕ? ಸುಮ್ ಕುಂದ್ರಿ, ಎಟ್ಟೈತಿ ನಿಂದಟ್ ನೋಡ್ಕೊಂಡ್. ಹೌದು, ಮಗಂದು ಕೇಳೋ ಹಕ್ಕೈತಿ, ನಾ ಕೇಳಾಕತ್ತೀನಿ, ಅದ್ರಾಗ ಏನೈತಿ?
ಈಗ ಕೊಡ್ತಿದ್ಯಾ? ಈಗ ಏನ್ ಮಾಡೀನಿ, ಲೋನ್ ಕಟ್ಬೇಕಂತ ಮಾಡೀನಿ. ಈಗ ತಿಂಗಳ ತಿಂಗಳ ಕಟ್ಕೊತ ಬಿಡು. ಈಗ ಏನಂದ್ಲಂದ್ರ ತನುಜನು, ನನಗೇನ್ ಬಂಗಾರ ಬೆಳ್ಳಿ ಏನ್ ಬ್ಯಾಡ್ರಿ, ತಿಂಗಳ ತಿಂಗಳನು ತುಂಬಾಕತ್ತಿರಲ್ಲ, ಕಟ್ಟಾಕೈತಿ. ಈಗ ಒಂದಿಟ್ಟು ಕೊಳೆ ಆಗ್ಯಾವ ಅತ್ತಿಯರ್ ಬಲ್ಲಿ, ಅವು ಅಷ್ಟು ತುಂಬಿಡ್ರಿ, ಅರ್ಧಕ್ಕರ್ಧ ಲೋನ್ ಮುಗಿದ್ ಬಿಡ್ತೈತಿ. ಮತ್ತ್ ಹಂಗ ಗೊಳೆ ಆದಂಗ ಆದಂಗ ಈ ಸತಿ ಬ್ಯಾಂಕ್ನಾಗೆ ಬಿಟ್ಬಿಡ್ರಿ, ಅಲ್ಲೇ ಕಟ್ಟಾಗ ಮಾಡ್ಬಿಡ್ರಿ, ನಿಮಗೂ ಹಗುರ ಆಕೈತಿ. ಬೆಳ್ಳಿ ಬಂಗಾರ ಏನ್ ಮುಂದೆಲ್ಲ ತಗೊಳಕ್ ಬರ್ತೈತಿ. ಮೊದಲು ನಿಮ್ ಲೋನ್ ಮುಟ್ಲಿ, ಇದೊಂದು ಭಾರ ಕಳಿತೈತಿ, ನಿಮ್ಗೆಲ್ಲ ತಂಕವಾಗಿ ಇರಾಕ್ ಬರ್ತೈತಿ ಅಂತ ಅಂದ್ಲು. ನನಗೂ ಸರಿ ಅನಸ್ತು. ಅದಕ್ಕ ನಾನು ನಿನ್ನೆ ಕೊಡ್ಲಿಲ್ಲ. ಅವ್ ಎಲ್ಲಿ ಗೊತ್ತಾ, ರೊಕ್ಕ ತಕ್ಕೊಟ್ಟಿದ್ದಿಲ್ಲ ನಿನ್ ದಿನ ದಿನ ಕೊಡ್ತಿದ್ದೆ, ಬೇಷ ಆಗಿರ್ಬೇಕು. ಲಕ್ಷ 2 ಲಕ್ಷ ರೂಪಾಯಿ, 3 ಲಕ್ಷ ಸಮೀಪ ಆಗಿರ್ಬೇಕು. ಯಾಕಂದ್ರೆ ಬಹಳ ದಿನ ಆಯ್ತು. ಮತ್ತೇನ್ ದಿನಕ್ ದಿನ ನಾ ಏನ್ ಬಾಡಿಗೆ ಹೋಗಿಲ್ಲ ಏನಿಲ್ಲ, ನನ್ ಸ್ವಂತ ಗಾಡಿ ನಾನ್ ದುಡಿದು ನನ್ಗೆ ಬರ್ತವೆ ಎಲ್ಲಾನು. ಹಂಗಾಗಿ ಬಹಳ ದಿನ ಆಯ್ತು ಕೊಡಕತ್ತು, ಕೊಡ್ಬೇ ಅವು.
ಅಯ್ಯ, ಈಗ ಯಾಕಲ್ಲ ಅವ್ರ ರೊಕ್ಕ? ನೀನು ಗೊಳೆ ಮಾಡತ್ ಹೇಳಿ ಗೊಳೆ ಮಾಡಾಕತ್ತೀನಿ, ಅವು ಹೋಗಿ ಲೋನ್ ಕಟ್ತೀನಂತಿಯಲ್ಲ, ತಿಂಗಳ ತಿಂಗಳ ಕಟ್ಟಾಕೈತಿಲ್ಲ ಬಿಡು. ಮತ್ ಇವ್ ಹೋಗಿ ಅಲ್ಲಿ ಯಾಕೆ ಬಡಿತಿ? ಐರಿ ಅತ್ತಿರಿ, ನೀವ ಕೊಡ್ಬೇಕು, ಈಗ ಯಾಕೆ ಕೊಡ್ತಿ ಅಂತಂತೀರಲ್ಲ. ಮೊದಲ ಹೋಗಿ ತುಂಬಪ್ಪ, ಒಂದಿಟ್ ಹಗುರ ಆಕೇತಿ, ಅರ್ಧಕ್ಕರ್ಧ ಅಮೌಂಟ್ ಹೊಕ್ಕೆ ತುಂಬದಂಗ ಆಕೇತಿ. ಯಾಕ್ ಮೈ ಮೇಲೆ ವಜ್ಜಿ ಹೇಳ್ಕೊತಿ, ತ್ರಾಸ್ ಪಡ್ಕೋತಿ ಅಂತ ನೀವ್ ಅನ್ಬೇಕಿ ಮೊದಲ್ ಮಾತ. ಎದಕ್ ತುಂಬ್ತಿ ಅಂತೀರಲ್ಲ, ನೀವು ವಿಚಿತ್ರ ಅದಿರ್ ಬಿಡ್ರಿ. ನಿಂದ ಇರ್ಬೇಕಿದು ಕೆಲಸ, ಮತ್ತ್ಯಾರ್ದು? ನಿನ್ ಹೆಂಡ್ತಿ ಹೇಳ್ಕೊಟ್ಲನಪ್ಪ ಇದನ್ನೆಲ್ಲ ನಿನಗೆ? ಇಟ್ಟು ದಿನ ಇಲ್ಲಾರ್ದ ನಿನ್ ಹೆಂಡ್ತಿ ಹೇಳ್ಕೊಟ್ಲು.
ಏನ್ತಿ ಹೇಳ್ಕೊಟ್ ಕೊಡ್ಲಿ ಬಿಡ್ಲಿ, ಆಕಿ ಹೇಳಿದ್ ಕರೆಕ್ಟ್ ಐತಲ್ಲ. ಒಂದ್ ಅರ್ಧಕ್ಕರ್ಧ ಲೋನ್ ಮುಟ್ತೈತಿ, ನನಗೂ ಹಗುರ ಆಕೈತಿ. ಬೆಳ್ಳಿ ಬಂಗಾರ ಇಂದೆಲ್ಲ ನಾಳೆ ತಗೋಬಹುದು, ಅದನ್ನ ಹಾಕೊಂಡ್ರೆ ಹೌದನ್ನಲ್ಲ ಜೀವನ ನಡೀತೈತನ್ನಲ್ಲ, ಇರ್ಲಿಕ್ಕಂದ್ರೂ ಜೀವನ ನಡೀತೈತಿ. ಆದ್ರೆ ಇದು ಲೋನ್ ಮುಟ್ಸುತ್ತನ ನಮಗ ಚಿಂತೆ ಅನ್ನೋದಿರ್ತೈತಿ, ಕಣ್ಣಿಗೆ ನಿದ್ದೆ ಹತ್ತಲ್ಲ, ತಿಂದ್ರ ಹೊಟ್ಟೆ ತುಂಬುದಿಲ್ಲ. ಅದಕ್ಕ ಆಕಿ ಹೇಳಿದ್ದು ಕರೆಕ್ಟ್ ಐತಿ, ನನಗೇನ್ ಆಕಿ ಏನ್ ಕೆಟ್ಟದ್ ಹೇಳಿಲ್ಲಲ್ಲ, ಅದಕ್ಕೆ ನಾ ಹ್ಞೂ ಅಂದಿನಿ. ಹೋಗ್ಬೇ, ಸುಮ್ಮನೆ ಮಾತಾಡ್ಕೊ ಕುಂದ್ರದ್ ಬೇಡ, ಇವತ್ತ ಹೋಗಿ ಕಟ್ತೀನಿ, ತೊಂಬ ಹೋಗ್ ರೊಕ್ಕ.
ಆತ್ ಚಿಕ್ಕಮ್ಮರ, ನೀವ್ ಯಾಕ ಹಂಗ ಬಾಯಿ ತರ್ಕೊಂಡಿರ್ತೀರಿ? ಏನಾಯ್ತ್ರಿ? ನನಗಿನ ಹೋಗಿ ಹೊಳ್ಳೆ ಮುಳ್ಳೆ ಬರಾಕತ್ತ ನೋಡ್ರಿ. ಗಂಟಲ್ದಾಗ ಹೋಗಿ ಸಿಕ್ಕಿಕ್ಕತ್ತಂದ್ರ ಮತ್ತ ಹೊಲಸು ಚೀ ಬ್ಯಾಡ್ರಿ. ಈ ಸುಮ್ ಕುಂದ್ರ ಇದ್ದಟ್ಟಾಗೆ ಕಡ್ಡಿ ಆಡಿಸಿ ಕೊಂಕ್ ಮಾತಾಡಕ್ ಬರಬೇಡ ನನ್ನ ಕಿಂಡಲ್ಲಾಗಿ. ಸುಮ್ ಇದ್ಬಿಡು ತನುಜ ನೀನ್. ಹ್ಮ್, ಆಯ್ತು ಆಡ ಚಿಕ್ಕಮ್ಮ. ಏನ ಅಂದೆ, ಹಂಗ್ ಬಾಯಿ ತರ್ಕೊಂಡ್ ನಿಂತಿದ್ರಲ್ಲ ಅದಕ್ಕ ಅಂದೆ. ಹೋಗ್ರಿ ಅತ್ರಿ, ಅವ್ರದ್ದು ಪಾಪ ಟೈಮ್ ಆಗಕತ್ತೈತಿ, ಇವತ್ತು ಜಲ್ದಿನ ಹೋಗ್ಬೇಕತ್ರಿ. ಅಲ್ಲಿ ಹೇಳ್ಯಾರ ಒಬ್ರು ಬಾಡಿಗೆರಿ, ಹೋಗ್ಬೇಕು. ಪಾಪ ಅವ್ರಿಗೆ ತಂದ್ ಕೊಟ್ಬಿಡ್ರಿ. ಆ ಕಡೆ ಬ್ಯಾಂಕಿಗೆ ಹೋಗಿ ಮತ್ತೆ ಆ ಕಡೆ ಹೋದ್ರ ಲೇಟ್ ಆಕೈತಿ, ಇನ್ನ ನಾಷ್ಟ ಮಾಡ್ಬೇಕ್ರಿ ಅವ್ರು. ಯಾಕೆ ಸುಮ್ಮ ಪಾಪ ಅವ್ರಿಗೆ ಕಾಯಿಸ್ತೀರಿ?
ಹೋಗ್ಬೇ, ನಂದು ಟೈಮ್ ಇಲ್ಲ, ನೀ ಹಿಂಗ ಮಾಡ್ಕೊತ ಕೂತ್ರೆ ಹೆಂಗದು?
ರೊಕ್ಕ ಇಸ್ಕೊಂಡು ಬಡ ಬಡ ಬರ್ರಿ, ನಾಷ್ಟ ಮಾಡಿ ಪಟ ಪಟ ಹೋದವ್ರೆ ಮೊದಲು ಬ್ಯಾಂಕಿಗೆ ತುಂಬ್ರಿ. ಅಲ್ಲಿ ಇಲ್ಲಿ ಇಟ್ಕೊಂಡ್ ಮತ್ ನೀವು ಬಾಡಿಗೆ ಹೋಗ್ಬೇಡ್ರಿ, ಸಂಜೆ ತುಂಬಿದ್ನ್ಯಾ ನಾಳೆ ತುಂಬಿದ್ನ್ಯಾ ಅಂತ. ಮೊದಲು ಹೋಗಿ ಅದನ್ನ ಬ್ಯಾಂಕಿಗೆ ತುಂಬ್ರಿ, ಅದಾದ್ಮೇಲೆ ಮುಂದಿನ ಕೆಲಸ. ಅಷ್ಟು ಅಮೌಂಟ್ ಎಲ್ಲ ಇಟ್ಕೊಂಡು ಕುಂದ್ರಕ್ ಹೋಗ್ಬೇಡ್ರಿ ಏನ್ರಿ.
ಹ್ಮ್ ಹ್ಮ್ ಆಯ್ತು. ಈಗ ಹೋಗ್ ಮೊದಲು ನಾಷ್ಟ ಮಾಡಿ ಇಂದ ಹೋಗುದೇ ಬ್ಯಾಂಕಿಗೆ ಮೊದಲು.
ತಗೋರಪ್ಪ ಸಂತು, ನಿನ್ ರೊಕ್ಕ ಎಲ್ಲ ಕೊಟ್ಟಿದ್ದೆಲ್ಲ ಇದ್ರಾಗ ಅದಾವ ನೋಡಪ್ಪ, ತಗೋ.
ನೋಡ್ರಿ, ದಿನ ತಂದ್ ಕೊಟ್ಟಿದ್ಕು ಬಾಳೆ ಆಯ್ತು. ನನ್ ಏನ್ ಕೇಳಿದಕ್ಕೂ ಅರ್ಧಕ್ಕರ್ಧ ಲೋನ್ ಮುಟ್ಟಕತ್ ನೋಡ್. ಅರ್ಧ ಇಲ್ಲ ಅಂದ್ರೂನು ಒಂದ್ ಸ್ವಲ್ಪ ಮಟ್ಟಿಗೆ ನನಗೂ ಭಾರ ಕಡಿಮೆ ಆಯ್ತು. ಹೋದವನೇ ಮೊದಲು ಇದನ್ನ ತುಂಬ್ತೀನಿ. ಅಲ್ಲಿ ನಾಷ್ಟ ಹಾಕಿಟ್ಟ ನಾ ತಿಂದು ಹೋಗ್ತೀನಿ ಬೇ.
ಯವ್ವ, ಎಲ್ಲ ಇದು ಮಾಡಿದ್ದೆಲ್ಲ ತಲೆ ತುಂಬಿದ್ದೆಲ್ಲ ನಿನ್ನ ಸೊಸಿ ಗೊತ್ತನ? ಈಗ ನಿತ್ತ ಹೆಂಗ್ ನೋಡು, ಮಳ್ಳಿಗತೆ ಮಳ್ಳಿ ಮಳ್ಳಿ ಮಂಚಕ್ ಕೆಟ್ಟ ಕಾಲಂದ್ರ ಮೂರು ಮತ್ತೊಂದು ಅಂದ್ರತ್ತ. ಹಂಗ ನಿತ್ತಾಳ ಹೆಂಗ್ ನೋಡು. ಈಕಿಂದೆ ಅವ್ವ ಇದು ಎಲ್ಲಾ ನನಗ್ ಗೊತ್ತೈತೆ, ನನಗ್ ಗೊತ್ತೈತಿ, ಇದೆಲ್ಲ ನಿಂದೆ, ಇದು ಕಾರ್ಬಾರ್ ಎಲ್ಲಾ ನಿಂದೆ. ಅವ ಹಿಂಗ್ ರೊಕ್ಕ ಕೇಳೋದಕ್ಕೂ ನೀನೇ ಕಾರಣ, ನಿಂದೆ ಇದು ಎಲ್ಲ ಗೊತ್ತೈತಿ ನನಗ. ಅದನ್ನ ಯಾಕೆ ಇಪ್ಪ ಸರಿ ನಿಂದ ಇದು ನಿಂದ ಇದು ಅಂತೀರಿ? ಹೌದ್ರಿ, ನಾನೇ ಹೇಳಿನಿ. ಹೌದ್ ಮತ್ತ ಅಲ್ಲ, ನಿಮ್ ಕೈಯಾಗ ಅವ್ರು ಕೊಟ್ಟಿದ್ದೆ ಅದಕ್ರಿ? ಎದಕ್ ಕೊಟ್ಟಿದ್ರು ಅವ್ರು? ಗೋಳೆ ಮಾಡು ಅಂತ ನಮ್ ಕೈಯಾಗ ಕೊಡಾಕ್ ಬಂದ್ರು, ಅಯ್ಯ ನೀವೇನ್ರ ಸುಮ್ಮನೆ ಉಪ್ಪೆ ಉಪ್ಪೆ ತಗೊಂಡ್ ಹಾಳ್ ಮಾಡ್ತೀರಿ, ನನ್ ಕೈಯಾಗ ನಾ ಗೋಳೆ ಮಾಡಿ ಕೊಡ್ತೀನಿ, ಒಮ್ಮೆ ದೊಡ್ಡ ಅಮೌಂಟ್ ಏನಾರ ಮಾಡಾಕತ್ ಬಂಗಾರ ಬೆಳ್ಳಿ ಅಂತ ಅಂದ್ರಿ. ಅವಾಗ ಗೋಳೆಗಿಂದು ನೀವು ಕೊಡೋರೇ ಇದ್ರಿಲ್ರಿ ನಮಗ, ಅವಾಗಾರ ನಾವೇನ್ರ ತಗೊಳೋರೇ ಇದ್ವಿ. ನನಗೇನ್ ಅನಸ್ತು, ಅದು ಬ್ಯಾಡ ಬೇಡ ಮುಂದ್ ತಗೋಬಹುದು, ಈಗ ಮೊದಲು ಅವ್ರದ್ದು ಲೋನ್ ಮುಟ್ಟಿದ್ರೆ ಸಾಕಾಗೈತಿ, ಪಾಪ ಅವರು ದಿನ ದುಡಿತಾರ ಕಷ್ಟಪಟ್ಟು, ಅದು ಮತ್ತ್ ತಿಂಗಳ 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 ಭಾಳ ಹೊತ್ತೈತ್ರಿ, ಒಮ್ಮೆ ಸ್ವಲ್ಪ ಸ್ವಲ್ಪ ಭಾಳ ಅಮೌಂಟ್ ದೊಡ್ಡ ಅಮೌಂಟ್ ತುಂಬಿಟ್ರೆ ಸ್ವಲ್ಪ ಹಗುರ ಆಕೈತಿ ಅಂತ ಅನ್ಕೊಂಡ್ವಿ. ಮತ್ತೆ ನೀವೇನ್ರ ಬೇರೆ ಲೆಕ್ಕಾಚಾರ ಹಾಕಿದ್ರೇನು? ಮತ್ ಇಷ್ಟ್ಯಾಕ್ ಸಿಟ್ಟಿಗೇರಿರಿ ನೀವಿಂದೆಲ್ಲ ನಾಳೆ ಕೊಡೋರೇ ಇದ್ರಿ, ಪಾಪ ನಾವ್ ಸಣ್ಣವ್ರೇವಿ, ನಮಗ್ ತಿಳಿದಿಲ್ಲ ಮಾಡೋದಿಲ್ಲ, ಗೊಳೆ ಮಾಡಿ ಕೊಡ್ತೀನಪ್ಪ ನಿಮಗೆ ಯಾಕವ ತಂದಿದ್ರಿ. ಮತ್ ನೀವ್ ಕೊಡೋರೇ ಇದ್ರಿ ಅಂದ್ರೆ ಇಷ್ಟ್ಯಾಕ್ ಸಿಟ್ಟಿಗೆ ಇರ್ಬೇಕಿತ್ತು? ನೀವೇನ್ರ ಬೇರೆ ಏನ್ರ ಲೆಕ್ಕಾಚಾರ ಲೆಕ್ಕಾಚಾರ ಹಾಕಿದ್ರೆ ಮತ್ತೆ? ನಾ ಏನ್ ಬೇರೆ ಲೆಕ್ಕಾಚಾರ ಹಾಕಕ್ ಹೋಗ್ಲಿ? ನಾ ಏನ್ ಬೇರೆ ಲೆಕ್ಕಾಚಾರ ಹಾಕಕ್ ಹೋಗ್ಲಿ? ನೀ ಯಾಕ ಅದನ್ನ ಹಂಗ ತಿಳ್ಕೊಳತಿ? ಹೌದು, ನಾ ಕೊಡಂಗ್ ಕೊಡ್ತಿದ್ದೆ, ಅವ ಬೇಡ್ತಿದ್ದ. ಇಲ್ಲ ಬಾರದ್ ಅವನಿಗೆ ತಲೆಯಾಗ ತುಂಬೋದಕ್ಕೆ ನೀ ಅದಿ, ಅದಕ್ ಸಿಟ್ಟು ಬತ್ ನನಗ. ಹಂಗ ನೀವು ಕೊಡೋರೇ ಇದ್ರೆ ಇಷ್ಟು ಸಿಟ್ಟಿಗೆ ಇರ್ತಿದ್ದಿಲ್ಲ ಅನಸ್ತೈತಪ್ಪ ನನಗೆ ಯಾಕೋ. ಏನಾರ ಮತ್ತ ಅತ್ತಿ ಚಿಕ್ಕಮ್ಮರ್ಗೆ ಏನಾರ ಕೊಡತ್ತಿದ್ರನ? ಮತ್ತ ಒಳಗಿಂದ ಒಳಗೆ ಕೊಟ್ಟು ಏನಾರ ಸುಳ್ಳ ತಗಲ ಹೇಳಿ ಹಾಡ್ ಸುಡಿಬೇಕಂತ ಮಾಡಿದ್ರನ? ಇವ್ರೇನ್ ನೆನಪಿಲ್ಲ ಇದ್ದಂಗಿಲ್ಲ ಬಿಡು ಇವ್ರಿಗೆ, ಹಂಗ ಹಿಂಗ ತಂದು. ಆಕಿಗೆ ಕೊಡಕ್ ಹೋಲಿ ನಾನು? ಆಕಿಗೆ ಕೊಡಕ್ ಹೋಲಿ? ಆಕಿಗೆ ಬೇಕ್ ಬ್ಯಾಡದ್ದೇ ಮಾಡ್ತೀನ. ಆಕಿನೂ ಈ ಮನಿ ಮಗಳದ, ಆಕಿಗೂ ಎಲ್ಲಾ ಹಕ್ಕೈತಿ. ಹಂಗಿತ್ತಂದ್ರ ಕೇಳೇ ಕೊಡ್ತೀನಿ ಅವನಿಗೆ. ನಿನ್ಗೇನ್ ಅಂಜ್ಬೇಕನ್ನ ಏನ್? ಹೋಗ್ ಹೋಗು, ಒಳಗ್ ಕೆಲಸ ಇತ್ತಂದ್ರ ಮಾಡ್ಕೊ ಹೋಗು. ಇಲ್ಲ ಬಾರ್ದು ಗಿಲ್ಲ ಮಾಡಕ್ ಬರತಾಳ ಇಲ್ಲಿ. ಮಾಡಿದ್ದೆಲ್ಲ ಮಾಡಿ ಸುಮ್ಮ ಕೂತ ಗುಮ್ಮನ್ ಗುಸಿಗತೆ ಗೊತ್ತಾಗೋದಿಲ್ಲ ಮಾಡ್ಯಾಳ. ಅಲ್ ಬೇ, ನಿನ್ನೆ ಏನ್ರ ಮಾತಾಡುದು ಕೇಳಿಸ್ಕೊಂಡ ನೋಡಿಕಿ ಹಗರಿಲ್ಲ, ಬರೇ ಕದ್ದು ಕದ್ದು ಕೇಳಿಸ್ಕೋದ್ರಾಗೆ ಇರ್ತಾಳ. ಏ ಇಲ್ಲಿ ಬಿಡ, ಹಂಗ ನೋಡ್ದಂಗ ಯಾರು ನಿಂತಿಲ್ಲಲ್ಲಿ.
ನನಗ್ ತಿಳಿದ ಮಟ್ಟಿಗೆ ಯಾರೂ ನಿಂತಿದ್ದಿಲ್ಲ. ಇದು ಏನ್ರ ಇದ್ರ ತಲೆಗೆ ಬಂದಿರ್ಬೇಕು ಏನಾರ ಮತ್ತೇನ್. ಹೋಗ್ಲಿ ಬಿಡು, ಇಂದೆಲ್ಲ ನಾ ಮತ್ ಕೊಟ್ಟೆ ಕೊಡ್ತೀನಿ. ಯಾವಾಗ ಕೊಡ್ತೀಯವ ನೀ? ಯಾವಾಗ ಕೊಡ್ತಿ? ಬರೇ ಇಂದ್ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತಿ. ಒಂದ್ ನೆಟ್ಟಗ ಏನು ಅವು ಬಂಗಾರ ಅದು ಇದು ಆಯ್ತು ನಿಮ್ಮ ಅವಂದು, ಅದು ಹಂಗಾಗಿ ಹಂಗ ಹೋಯ್ತು. ಇದನ್ನ ಏನೋ ಆಸೆ ಹಚ್ಚಿದಿ, ಇದನ್ನ ತಗೋಬೇಕನ್ನೋದ್ರೆ ಕೈಗೆ ಬಂತು ಬಾಯಿಗೆ ಬರ್ಲಾರ್ದಂಗ್ ಮಾಡಿದಿ. ಬರೇ ಇದೇ ಆಯ್ತು ನಿಂದು. ಹೋಗ ಕಡೆ. ಆರ್ತಿ, ಏ ಆರ್ತಿ, ಪಾಪ ಹುಡುಗಿ ಎಷ್ಟ್ ಆಸೆ ಇಟ್ಕೊಂಡಿತ್ತು. ಇದು ಇವು ಇವು ಅದಾವಲ್ಲ, ಇವು ಇವು ಹಗರಿಲ್ಲ, ಇವು ಸಸ್ತ್ಯಾರು ಬಂದು ಎಲ್ಲ ಹೊಳೆ ಹುಂಚೆ ಅಂತ ತೊಳ್ದಂಗ್ ಮಾಡಿದ್ರು ನೋಡು. ಆರ್ತಿ, ಏ ಆರ್ತಿ, ಬಾರ ಇವ. ಈಗ ಸತಿ ಹೊಲದ್ದು ಏನ್ರ ಪೀಕ್ ಬತ್ತಂದ್ರ ನಿಮ್ಮ ಅಪ್ಪ ಹೇಳಿ ಮಾಡಿಸ್ಕೊಡ್ತೀನಿ ಬಾ. ಎದಕ್ ತಲೆ ಕೆಡ್ಸತ್ ತಂಗಿ? ಹಾ, ನಿನಗ್ ಹೊಲ್ದೆ ಮತ್ತಾರಿಗೆ ಮಾಡಿಸ್ಕೊಡ್ಬೇಕು? ಹಾ, ನಿನ್ಗೂ ಎಲ್ಲ ಹಕ್ಕೈತಿ, ಮನಿ ಮಗಳದಿ, ನಿನಗ್ ಮಾಡಿಸ್ಲಾರ್ದಂಗ ಇರ್ತೀನ? ಇವಕ್ಕೆಲ್ಲ ಎಲ್ಲ ಹಂಚ್ಕೊತ್ ಕುಂದಿರ್ತಂತ ಮಾಡೇನಿ. ಹಾ, ಇವು ಹಿಂದೆ ಹಿಂದೆ ನಿನ್ನೆ ಮೊನ್ನೆ ಬಂದಿದ್ದೀವ್. ಹೋಗ್ ಹೋಗ್, ಬರೇ ಹಿಂಗೆ ಹೇಳೋದೇ ಆಯ್ತು ನಿಂದು.